ವಾರ್ತೆಯ ಮುಖ್ಯಾಂಶಗಳು. ಪರಮಪೂಜ್ಯ ದಲೈ ಲಾಮಾ ಅವರಿಂದ ಆಶೀರ್ವಾದ ಪಡೆದ SHIVARAM HEBBAR. ನೃತ್ಯ ಸ್ಪರ್ಧೆಯಲ್ಲಿ ಬ್ಯಾಂಕ್ ಅಧಿಕಾರಿ ಸಿಂಧು ಹೆಗಡೆ ಸಾಧನೆ. ಹಿಂದೂ ಸನಾತನ ಧರ್ಮದ ರಕ್ಷಣೆ ಪ್ರತಿಯೊಬ್ಬರ ಹೊಣೆ: ಶಾಸಕ BHIMANNA NAIK. ಪ್ರಕೃತಿಯನ್ನು ದೇವರೆಂದು ಪೂಜಿಸಿ ರಕ್ಷಿಸುವ ಹಿಂದೂ ಸಮಾಜ ಬೇರೆಯವರನ್ನು ದ್ವೇಷಿಸಲು ಸಾಧ್ಯವಿಲ್ಲ: ಜಗದೀಶ್ ಕಾರಂತ್. ಶಾಸಕ ಭೀಮಣ್ಣನ ಮೇಲೆ ಆರೋಪ ಮಾಡಿರುವ ಅನಂತಮೂರ್ತಿ ಹೆಗಡೆಯವರಿಗೆ ಓಪನ್ ಚಾಲೆಂಜ್ ಹಾಕಿರುವ ನಗರಸಭೆ ಸದಸ್ಯ ಪ್ರದೀಪ್ ಶೆಟ್ಟಿ. ಭಾರತದ ಪ್ರಮುಖ ಸರ್ಕಾರಿ ಬ್ಯಾಂಕ್ಗಳಲ್ಲಿ ಒಂದಾದ ಬ್ಯಾಂಕ್ ಆಫ್ ಬರೋಡಾ ಅಹಮದಾಬಾದ್ನಲ್ಲಿ ನಡೆಸಿದ 28ನೇ ಅಂತರ್ವಲಯ ಮಟ್ಟದ ಸಾಂಸ್ಕೃತಿಕ ಕಲರವ ಅನುಭೂತಿಯ ನೃತ್ಯ ಸ್ಪರ್ಧೆಯಲ್ಲಿ YALLAPURA ತಾಲೂಕಿನ ಉಮ್ಮಚ್ಗಿ ಬಂಡಿಮನೆಯ ಸಿಂಧು ಪ್ರಸನ್ನ ಹೆಗಡೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಬಾಲ್ಯದಿಂದಲೂ ಸಂಗೀತ, ನೃತ್ಯದಲ್ಲಿ ಆಸಕ್ತಿ ಹೊಂದಿದ್ದ ಇವರು ನೃತ್ಯಗುರು ವಿಜಯಲಕ್ಷ್ಮಿ ಹೆಗಡೆ ಕಂಪ್ಲಿ ಅವರ ಶಿಷ್ಯೆಯಾಗಿದ್ದಾರೆ. ಈ ಹಿಂದೆ ಮುಂಬೈ, ಜೈಪುರ್, ಲಕ್ನೋಗಳಲ್ಲಿ ನಡೆದ ಸ್ಪರ್ಧೆಯಲ್ಲಿಯೂ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಪ್ರಸ್ತುತ ಬ್ಯಾಂಕ್ನ ಸಾಗರ ಶಾಖೆಯಲ್ಲಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರ ಸಾಧನೆಗೆ ಕುಟುಂಬದವರು, ಬಂಧುಗಳು ಸಂತಸ ವ್ಯಕ್ತಪಡಿಸಿದ್ದಾರೆ. ಶಾಸಕರಾದ SHIVARAM HEBBAR ಅವರು MUNDGOD ನ ಟಿಬೆಟಿಯನ್ ಕಾಲೋನಿಗೆ ಭೇಟಿ ನೀಡಿ ಬೌದ್ಧ ಧರ್ಮಗುರು ಪರಮ ಪೂಜ್ಯ 14ನೇ ದಲಾಯ ಲಾಮಾ ಅವರನ್ನು ಭೇಟಿಯಾಗಿ ಪರಮ ಪೂಜ್ಯರಿಂದ ದಿವ್ಯ ಆಶೀರ್ವಾದವನ್ನು ಪಡೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು ಶ್ರೀ ದಲಾಯ ಲಾಮನವರ ಶಾಂತಿ, ಕರುಣೆ ಮತ್ತು ವಿಶ್ವ ಸಹೋದರತ್ವದ ಸಂದೇಶವನ್ನು ಸ್ಮರಿಸಿದರು. ಪರಮ ಪೂಜ್ಯರ ಆಧ್ಯಾತ್ಮಿಕ ಚಿಂತನೆಗಳು ಸಮಾಜದಲ್ಲಿ ಸೌಹಾರ್ದತೆ ಮತ್ತು ಮಾನವೀಯ ಮೌಲ್ಯವನ್ನು ಬಲಪಡಿಸುತ್ತದೆ ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಪ್ರಕೃತಿಯನ್ನು ದೇವರೆಂದು ಪೂಜಿಸಿ ರಕ್ಷಿಸುವ ಹಿಂದೂ ಸಮಾಜ ಬೇರೆಯವರನ್ನು ದ್ವೇಷಿಸಲು ಸಾಧ್ಯವಿಲ್ಲ. ಸರ್ವ ಸಮಾಜವನ್ನು ಪ್ರೀತಿಯಿಂದ ಕಾಣುವ ಸಮಾಜದ ಆಶಯವನ್ನು ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಗ್ರಾಮ ಮಟ್ಟದಲ್ಲಿ ಜನರ ಜೀವನ ಮಟ್ಟವನ್ನು ಉತ್ತಮಗೊಳಿಸಲು ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದು, ಅಂತ ಸಾತ್ವಿಕ ವ್ಯಕ್ತಿಯ ಮೇಲೂ ಆರೋಪ ಮಾಡುವ ಕೆಟ್ಟ ಆಲೋಚನೆ ಕೆಲವರು ಮಾಡಿದ್ದು ಅಂತವರು ಎಂದಿಗೂ ಯಶಸ್ಸನ್ನು ಕಾಣಲಾರರು ಎಂದು ಹಿಂದೂ ಜಾಗರಣ ವೇದಿಕೆಯ ಬೆಂಗಳೂರು ಪ್ರಾಂತ್ಯದ ಮುಖ್ಯ ವಕ್ತಾರರಾದ ಜಗದೀಶ್ ಕಾರಂತ್ ಅವರು ಹೇಳಿದರು. ಅವರು ಎಸಳೆಯಲ್ಲಿ ನಡೆದ ಸತ್ಯನಾರಾಯಣ ಪೂಜೆಯ ಧರ್ಮ ಸಭೆಯಲ್ಲಿ ಉಪನ್ಯಾಸ ನೀಡಿ ಅವರು ಮಾತನಾಡಿದರು. ಕಾರ್ಯಕ್ರಮವನ್ನು ಶಾಸಕ ಭೀಮಣ್ಣ ಟಿ ನಾಯ್ಕ್ ಉದ್ಘಾಟಿಸಿದರು. ಕೃಷ್ಣ ಎಸಳೆ, ಎಸ್ಎನ್ ಹೆಗಡೆ ದೊಡ್ನಳ್ಳಿ, ಜಿಲ್ಲಾ ನಿರ್ದೇಶಕರಾದ ದಿನೇಶ್ ಎಂ, ರತ್ನಾ ಶೆಟ್ಟಿ, ತಿರುಮಲೇಶ್ವರ ಮಡಿವಾಳ್, ಸುಧೀರ್ ದೇವಾಡಿಗ, ಜಗದೀಶ್ ನಾಯ್ಕ್, ಯೋಜನಾ ಅಧಿಕಾರಿ ರಾಘವೇಂದ್ರ, ಮೇಲ್ವಿಚಾರಕರಾದ ನಾಗರಾಜ್, ಒಕ್ಕೂಟದ ಅಧ್ಯಕ್ಷರು ಮತ್ತು ಸೇವಾ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಎಂಥ ಮೂಢನಂಬಿಕೆ ನಮ್ಮದು! ಇವತ್ತು ಮೂಢನಂಬಿಕೆಯ ಬಗ್ಗೆ ಕಾವಿ ಧರಿಸಿದವರೇ ಭಾಷಣ ಮಾಡ್ತಾರೆ. ಗಣಪತಿಯನ್ನ ನಿಂದಿಸ್ತಾರೆ, ದೇವಿಯನ್ನ ಟೀಕಿಸ್ತಾರೆ. ಸಣ್ಣ ಮಕ್ಕಳು, ಕಾಲೇಜ್ ಹುಡುಗರು ಚಪ್ಪಾಳೆ ಹಾಕಿ ಗಾಗಾಯಿಸಿ ನಗ್ತಾರೆ. ಮೂರ್ಖರು ಯಾವತ್ತೂ ಅದೇ. ಏನಿದು 33 ಕೋಟಿ ದೇವರು? ಪ್ರಕೃತಿಯ ಆರಾಧನೆ. ಬೆಳಿಗ್ಗೆ ಹುಟ್ಟಿನಿಂದ ಹಿಡಿದು ಸಾಯುವ ಕೊನೆಯ ಕ್ಷಣದ ಒಳಗಡೆ ಸಮಾಜದಲ್ಲಿ ನಾವು ಯಾವುದರಿಂದ ಏನೇನು ಲಾಭವನ್ನು ಪಡಿತೀವಿ, ಅದರಿಂದ ನಮ್ಮ ಬದುಕನ್ನು ಹಸನು ಮಾಡಿಕೊಳ್ತೇವೆ, ಅದರಲ್ಲಿ ದೇವರನ್ನ ಕಾಣುವವರು ನಾವು. 33 ಕೋಟಿ ಅಲ್ಲ, ಅದು 66 ಕೋಟಿ ಆಗಬಹುದು. ಸೂರ್ಯ ಹೋಗುವ ಹಾದಿಯಲ್ಲಿ ಅದರ
ಜಗತ್ತಿನಲ್ಲಿ ವಿಶಿಷ್ಟವಾಗಿ ಎಲ್ಲರನ್ನೂ ಪ್ರೀತಿಸುವ ವಿವಿಧ ಸಂಪ್ರದಾಯವನ್ನು ಒಳಗೊಂಡಿರುವಂತಹ ವಿಶಿಷ್ಟ ಧರ್ಮ ಹಿಂದೂ ಧರ್ಮವಾಗಿದ್ದು, ಈ ಸನಾತನ ಹಿಂದೂ ಧರ್ಮದ ರಕ್ಷಣೆ ಪ್ರತಿಯೊಬ್ಬನ ಕರ್ತವ್ಯವಾಗಿದೆ ಎಂದು ಶಾಸಕ BHIMANNA NAIK ಅವರು ಕರೆ ನೀಡಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಗ್ರಾಮ ಪಂಚಾಯತ್ ದೊಡ್ನಳ್ಳಿ, ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜಾ ಸಮಿತಿ ದೊಡ್ನಳ್ಳಿ ಇವರೆಲ್ಲರ ಸಹಯೋಗದಲ್ಲಿ ಹೆಸರಿಯ ಈಶ್ವರ ದೇವಸ್ಥಾನ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮದ ಧಾರ್ಮಿಕ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದರು.
ನಾವು ಯಾರು ಕೂಡ ಮರೆಯುವಂಥದ್ದಲ್ಲ. ಅಂಥ ಒಂದು ಧರ್ಮಗಳು ಅಧರ್ಮಗಳು ಆಗಬಾರ್ದು ಅಂತ ವಿಚಾರದಲ್ಲಿ ಅನೇಕ ಮಠ ಮಾನ್ಯರು, ಇಂಥ ಹಿರಿಯರು ಹಿಂದಿನ ಚಿಂತನೆಯನ್ನು ಸರಿಯಾದ ರೀತಿಯಲ್ಲಿ ರೂಢಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ, ಕಾಲ ಕಾಲಕ್ಕೆ ನಡೆಸ್ತಕ್ಕಂಥ ದೇವತಾ ಕಾರ್ಯಕ್ರಮ ಇರ್ಬೋದು, ಇಂಥ ಸತ್ಯನಾರಾಯಣ ಸ್ವಾಮಿಗಳ ಕಾರ್ಯಕ್ರಮ ಇರ್ಬೋದು, ಇವೆಲ್ಲವೂ ಕೂಡ ಸರಿಯಾದ ರೀತಿಯಲ್ಲಿ ಪರಿಪೂರ್ಣವಾಗಿ ಮಾಡೋದ್ರ ಮುಖಾಂತರ.
ಶಾಸಕರ ಮೇಲೆ ಆರೋಪ ಮಾಡಿರುವ ಅನಂತಮೂರ್ತಿ ಹೆಗಡೆಯವರಿಗೆ ಓಪನ್ ಚಾಲೆಂಜ್ ಹಾಕಿರುವ ನಗರಸಭೆ ಸದಸ್ಯ ಹಾಗೂ ಮಾಜಿ ಅಧ್ಯಕ್ಷ ಪ್ರದೀಪ್ ಶೆಟ್ಟಿ ಅವರು, ಶಾಸಕ BHIMANNA NAIK ಅವರು ಭೂಮಿ ಪೂಜೆ ಮಾಡಿರುವ ಕಾಮಗಾರಿಗಳಲ್ಲಿ ಶೇಕಡಾ 10ರಷ್ಟಾದರೂ ಆಗದಿದ್ದರೆ ನಾವೆಲ್ಲರೂ ರಾಜೀನಾಮೆ ನೀಡುತ್ತೇವೆ. ಅಕಸ್ಮಾತ್ ಸಾಬೀತಾಗದಿದ್ದರೆ ಅನಂತಮೂರ್ತಿ ಹೆಗಡೆ ಅವರು ರಾಜೀನಾಮೆ ನೀಡುತ್ತಾರಾ ಎಂದು ಪ್ರಶ್ನಿಸಿದ್ದಾರೆ. ಅವರು ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಮುಖರಾದ ದೀಪಕ್ ದೊಡ್ಡೂರ್, ದಯಾ ನಾಯಕ್, ಜ್ಯೋತಿಗೌಡ ಪಾಟೀಲ್, ಗೀತಾ ಶೆಟ್ಟಿ, ವನಿತಾ ಶೆಟ್ಟಿ, ಶೀಲು ಬ್ಲೇಜ್ವಾಡ್, ಶಬಿನಾ ಇತರರು ಉಪಸ್ಥಿತರಿದ್ದರು.
ಯಾವುದೇ ಸರ್ಕಾರದಲ್ಲಿ ಜಾತ್ರೆ ಮಾಡಿ ಅಂತ ಅನುದಾನ ಕೊಡುವಂತ ಪ್ರತೀತಿ ಯಾವುದೇ ಸರ್ಕಾರದಲ್ಲಿ ಇಲ್ಲ. ಯಾವುದೇ ಸರ್ಕಾರಗಳು ಒಂದು ಉತ್ಸವಕ್ಕೆ ಅಥವಾ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಅನುದಾನ ಕೊಡುವುದಲ್ಲ, ಅದಕ್ಕೆ ಸರ್ಕಾರದಲ್ಲಿ ಅದಕ್ಕೆ ಆದ ಹೆಡ್ಗಳು ಇರ್ತವೆ. ಈಗ ನಗರಕ್ಕೆ ಅನುದಾನ ಕೊಡುವುದಾದ್ರೆ SFC grants ಅಂತ ಹೇಳ್ತೀವಿ. ಅದರಲ್ಲಿ ವಿಶೇಷವಾಗಿ ಕೊಡುವುದಾದ್ರೆ SFC special grant ಮೂಲಕ ಕೊಡುವುದು ಅಂತ ನಾನು ಕೊಡ್ತಾರೆ.
ಆ ಮೂಲಕ SIRSI ಹಿಂದಿನ ಜಾತ್ರೆಗೆ ಶಾಸಕರು ಹಿಂದಿನ ಜಾತ್ರೆ ನಡೆದಾಗ ಆವಾಗ ಕೇವಲ ಒಂದು 6 ತಿಂಗಳಾಗಿತ್ತು ಶಾಸಕರಾಗಿ. ಆವಾಗ 3.5 ಕೋಟಿ ಅನುದಾನವನ್ನು ಅವರು ಆರ್ಡರ್ ಮಾಡಿಸ್ಕೊಂಡ್ರು. ಅವಾಗ ಜಾತ್ರೆ ಮಾತ್ರ ಜಾತ್ರೆಗೆ ಕೆಲಸ ಮಾಡ್ಲಿಕ್ಕೆ ಆಗಿಲ್ಲ. ಕಾರಣ ಇಷ್ಟೇ, ಯಾವುದೇ ಸರ್ಕಾರದ ಅನುದಾನ.